ಈ ಚಾರ್ಜರ್ಗಳು ಹಾಕೋತಾಳ, ಒಂದು ಎರಡು ಮೊಬೈಲ್ ಇಟ್ಕೊಂಡ, ಒಂದ್ ಮಾತಾಡಕಂತ, ಒಂದ ಏನ್ ಅಭ್ಯಾಸ ಮಾಡಕಂತ. ನೋಡಿ, ಟಿವಿ ನೋಡ್ತಾಳ, ಟಿವಿ ರಿಮೋಟ್ ಇಲ್ಲೇ ಇಡ್ತಾಳ ಎಲ್ಲಾನು. ನಾನಂತೂ ಸಾಕ್. ಅಯ್ಯ ನೋಡು, ಕಿಲಿ ಕೈ ನೋಡ್ದ, ಮುಂಜಾನೆಯಿಂದ ಹುಡುಕ್ಯಾಡಕತ್ತೇನೆ, ಎಲ್ಲಿ ಸಿಗಿಸಿಟ್ಟಾಳ ಇದನ್? ಏನ್ ಹುಡುಗಿ ಐತೋ. ಸವಿತಾ, ಏ ಸವಿತಾ, ಏನ್ ರೆಡಿ ಆದ್ಲ ಏನ ಮಲ್ಕೊಂದ್ಲು? ನೋಡಿ ಮೊಬೈಲ್ಗಳು ಏನ್ ನಮ್ಮ ಮನ್ಯಾಗ ಅದಾವ, ಮತ್ತೆ ಯಾರ್ದಾರ ಮನ್ಯಾಗ ಅದಾವು. ಸ್ವಚ್ಛ ಆತಲ್ಲ. ಸವಿತಾ, ಈಕೇನ್ ಬರುವಂಗ ಕಾಣಲ್ ತಡಿ, ನಾನ ಹೊಕ್ಕನ್ ಒಳಗ್. ಸವಿತಾ, ಸವಿತಾ, ಅಯ್ಯ ಸವಿತಾ,
ಓ ಯವ್ವ, ಓ ಬೇ,
ವಾ ನಡ ಒಂದ್ ನೋಸೈತೈತಿ ನಂಗ್, ಬಗ್ಗಾಕೊಂಡ್ ಬರ್ಲ. ಸವಿತಾ,
ಏನ್ ಬೇ?
ಏ ಎಲ್ಲದಿ ಲೇ? ಓ ಅನ್ನಕತ್ತಿದಿ.
ಇಲ್ಲ ಕುಂತೇನ್ ಬಿಡ್ಬೇ. ಯಾಕ?
ಇಲ್ಲೇ ಕುಂತ.
ಏನ್ ಬೇವ?
ಎಲ್ಲಿ ಸೌಂಡ್ ಬರತೈತಿ ವಾಯ್ಕಿದು? ಸವಿಯ,
ಏನ್ ಕಿರಿಕಿರಿ ಬೇ ನಿಂದ? ಎಷ್ಟ್ ಕರಿತಿ? ಏನ್ ಬೇವ?
ಹೂವಾ ಹೊರಗ ಬಾ, ಇಡೀ ಮನಿ ಎಲ್ಲ ಡಬ್ ಹಾಕತ್ತೀನಿ, ಹೊರಗ ಬಾ. ಇಲ್ಲೇ ಕೂತಿ ನೀ ಹೊರಗ ಬಾ ಹೇಳ್ತೀನ.
ಎದಕ್ಕ? ಅಯ್ಯವ್ವ,
ದೊಡ್ಡಕ್ಕಿಗೆ ಬಾ, ಇದ ಮನ್ಯಾಗ ಕುಂಡಿರ್ತೀಯ ನಿನ್ನ?
ನನ್ ಮನಿ ಇದು.
ಅಯ್ಯ ನಿನ್ನ ಮನಿ.
ಟಪಕ್. ಏನ್ ನಿಂದು?
ಯವ್ವಾ, ಹೊಸ ಡ್ರೆಸ್ ಹಾಕೊಂಡ್ ಅಂತ ಇದ್ರ ಗವ್ಯಾಗ ಹಾಕೊಂಡ್ ಕುಂತಿದಿ ನೀನು.
ಚಂದ ಕಾಣತ್ತೀನಿಲ್ಲ?
ಚಂದ ಕಾಣೋದ್ ಕಲ್ಲ ಹಚ್ಚು, ಅದ್ ಕಸ ಹುಡುಗಿಲ್ಲ ಏನಿಲ್ಲ. ಹೊಳ್ಳ ಒಂದಿಟ ನನಗ ಒಗ್ಯಾಕ ಆಗುದಿಲ್ಲ ಅರ್ಬಿ, ನನಗ ಅರ್ಬಿ ಒಗ್ಯಾಕ ಆಗುದಿಲ್ಲ.
ನಮ್ಮಪ್ಪ ವಾಷಿಂಗ್ ಮಿಷಿನ್ ತಂದಿಟ್ಟ ನಿನಗ.
ಅದ್ರ ನಿನ್ನ ಇಳಿಸ್ತೀನ, ನೀ ಒಟ್ಟ ಅರ್ಬಿ ಹೊಲಸ್ ಮಾಡ್ಕೋಬೇಡ.
ಯವ್ವ ಬೇಡ.
ಅಂದಂಗ ಒಂದಿಟ್ ಲಿಪ್ಟಿಕ್ ಅದು ಹಚ್ಕೋ.
ಯಾಕ?
ಯಾಕ ಮುಂಜಾನೆರ ಹೇಳಿನ ನಾ ನಿನಗ, ಮುಂಜಾನೆ ಧೂಳತ್ತಿತ್ತಲ್ಲಿ ಮುಂಜಾನೆನ ಹೇಳೇನ ನಾ ನಿನಗ, ನೀನ್ ನೋಡಾಕ್ ಬರತ್ತಾರ ಗಂಡಿನ ಕಡೆ ಅವ್ರು.
ಯಾಕ ಬೇ?
ಹಾ ಏನು ಅಲ್ಲಿ ಏನ ನೀನ್ ಮದ್ವೆ ಅಕ್ಕ ನನ್ ಸೇಮ್ ಡ್ರೆಸ್ ಸೇಮ್ ಚಪ್ಪಲ್ ಎಲ್ಲಾ ತಗೊಂಬಂದ್ಯಾ? ಸುಳ್ಳ ಮತ್ತ ಅದ ಚಪ್ಪಲ್ ತಗೊಂಡ್ ತಿರ್ವ್ಯಾಡ್ ಮತ್ತ ಮನಿ ಎಲ್ಲಾ ಓಡಾಡ್ತೀನಿ.
ನೀ ಕೊಡಸ್ಲಂತಂದಿನ ಅಲ್ಲಿಗ
ಅಸಹ್ಯ ಮಾಡಕ್ ಹೋಗ್ಬೇಡವಾ. ಮತ್ತ ಆ ಬ್ರೋಕರ್ 5,000 ಇಸ್ಕೊಂಡ್ ಹೋಗ್ಯಾನ ನನ್ ಕಡೆ, ಕರ್ಕೊಂಡ್ ಬರತಾನ, ಫೋನ್ ಹಚ್ಚಾನ. ಈಗ ಅವ ಬಂದ ಹಂಗ ಮಾತಾಡೋಕ
ಸಾಲಿ ಕಲ್ತೀನಿ ನಾ ಈಗ. ಒಲ್ಲೆ ಮದ್ವೆ.
ಗಂಡ ಮನೆಯವ್ರ ಸಾಲಿ ಕಲಿಸ್ತಾರ.
ಅವ್ರು ಕಲ್ಸೋದಿಲ್ಲ, ಬರ್ ಮುಸ್ರಿ ಮುಸ್ರಿ ತಿಕ್ಕಾಕಸ್ತಾರ ಅವ್ರ, ಸಾಲಿ ಕಲ್ಸಲ್ಲ.
ನೀನ್ ವಯಸ್ಸಾರು,
ನಾವ್ ಅಲ್ಲಿ
ನಿನ್ ವಯಸ್ಸಾರು ಮೂರ್ ಮೂರ್ ಹಡದಾರ, ಅಸಹ್ಯ ಆಗತ್ತ ಅಲ್ಲಿ.
ಅವ್ವ, ನಾನು 4 ಅಡಿಲೇನ 10 ಅಡಿಲೆ?
ನೀ ಎಟ್ರ ಹಡಿ ಮೊದಲಿ ಮನಿ ಬಿಟ್ಟು ಹೋಗ್ನಿ.
ನಾ ಸಾಲಿಗೆ ಹೋಗ್ಬೇಕು.
ಸಾಲಿಗೆ ಹೋಗ್ಬೇಕ ಹೌದಿಲ್ಲ? ನಾ ಹೇಳ್ದಂಗ ನೀ ಕೇಳ್ಬೇಕ. ಈಗ ಗಂಡಿನ ಕಡೆ ಬರ್ತಾರ, ಸುಮ್ಮನೆ ರೆಡಿಯಾಗಿ ಮುಚ್ಕೊಂಡ್ ಬಾ ಇಲ್ಲಿ ಹೊರಗ್.
ಮತ್ತು ಗಂಡನ ಕಡೆದ್ರ ಅಂತಿಲ್ಲ, ಇನ್ನು ಕಸ ಹೊಡಿ, ಅರ್ಬಿ ಬಾಂಡೆ ತಿಕ್ಕು.
ಹಾ, ಕಸ ಹೊಡಿ, ಅರ್ಬಿ ಬಾಂಡೆ ತಿಕ್ಕು, ಅದನ್ನ ಮಾಡು ಇದನ್ನ ಮಾಡು, ನಾ ಅದಿನ ಮಾಡಕ ಸುಮ್ ಮುಚ್ಕೊಂಡ್ ರೆಡಿಯಾಗಿ ಹೊರಗ ಬಾ.
ಅಪ್ಪ ಬಂದಂದ್ರ ಹೇಳಿ ಹೊಡಸ್ಲಿಲ್ಲ ನಿನ್ನ ಇವತ್ತ. ನೋಡವ್ವ ಹೆಂಗ ಮಾಡ್ತೀನಿ. ಬಂದಾಳಿಲ್ ಗೊಂಡು ಕೂಡ ತರ್ಲಿ ಉಟ್ಟ ಕಚ್ಕೋ. ಯವ್ವ ಯವ್ವ ಬೇ ಬಾ ಇಲ್ಲಿ.
ಮತ್ತೇನಾತ ನಿನಗ? ಚಾ ಮಾಡ್ಬೇಕು, ಶರ್ಬತ್ ಮಾಡ್ಬೇಕಂದಿ, ಯವ್ವ ಯವ್ವ ಅಂತ ಏಕಾಸ.
ಯವ್ವ ಯವ್ವ ನಾ ಹೆಂಗ ಬಾಳಲಿ, ಇಂಥ ನಮ್ಮ ಊರ ಊಟ ಹೆಂಗ ಬಾಳಲಿ.
ಯವ್ವ ಯವ್ವ ನಾ ಹೆಂಗ ಇಟ್ಕೋಲಿ, ನಿನ್ನಂತ ಮಗಳನ್ನ ಮೊದಲ ಓಡಿಸ್ ಕಳಿಸ್ತೇನಿ. ಬಾ ಎದ್ದ ಕರ್ದಾಳ್ ನಾನು.
ವಿಧಿ ಬರಹ ಎಂತ ಘೋರ, ಸವಿತಾಗ್ ಬಂದಿದೆ ವಿಧಿಯ ಬರಹ.
ಸಾಕ್ ಸಾಕಾಗಿ ಹೋಗುತ್ ನೋಡ್ರಪ್ಪ ಅವನು. ಕೆಟ್ಟ ಬ್ಯಾಸರ ಜೀವನ ಅಂದ್ರ ನಂದು ಒಂದ ನೋಡ್ರಿ. ಕಡಿ ಹೆಣ್ಣಿನ ಕಡೆ ಹೋದ್ರ ಹಿಂಗಂತಾರ, ಗಂಡಿನ ಕಡೆ ಹೋದ್ರ ಹಂಗಂತಾರ. ನೋಡ್ರಿ ಎಷ್ಟು ತುಂಬ್ಯಾವ, ಬರೇ ಮದುವೆ ಆಲಾರ್ದವ್ರು ಅದಾವ್ರಿ. ತೋರ್ಸಾನ ನನಗ ಅದು ಬೇಕ್ರಿ, ನನಗಿದು ಬೇಕ್ರಿ, ಗಂಡ ಹಂಗಿರ್ಬೇಕ್ರಿ, ಹೆಣ್ಣು ಹಿಂಗಿರ್ಬೇಕ್ರಿ. ಏನ್ ನಾ ಸೃಷ್ಟಿ ಮಾಡ್ತೀನಿ, ನಾ ಹುಡುಕಿರ್ತೀನಿ ನೋಡಿ ಹಂಗೆ ಯಾವ ಮ್ಯಾಚ್ ಹಾಕೋ ಅವಾಗ ಆಗ್ಬೇಕಪ್ಪ. ಏನ್ ಬ್ಯಾನೆ ನಾ ಎಷ್ಟು ಸಾಹಿತ್ಯ ಇರ್ತೀನಿ. ಅವ್ರ ಮನೆಗೆ ಇವ್ರ ಮನೆಗೆ ಎಲ್ಲ ತಿರುಗಾಡಿ ಅವ್ರ ಆಸ್ತಿ ಗೀಸ್ತಿ ಎಷ್ಟೈತಿ ಎಲ್ಲ ನೋಡ್ಬೇಕು ನಾ. ಮೊದಲು ಇವ್ರು ಏನ್ ಮಾಡತ್ತಾರ ಹೋಗಿ ಮಾತಾಡಿ ಬರ್ತೀನಿ. ಇವತ್ತೊಂದು ಪೂರ್ತಿ ಸೆಟ್ ಮಾಡೇ ಬಿಡ್ಬೇಕ ನಾ.
ಎಲ್ಲಿ ಅಡ್ಡಾಡಕತ್ತಿ ಅಯ್ಯಪ್ಪ ನೀ?
ನಿಮ್ ಮನೆಗೆ ಹೊಂಟಿದಾರ ಏಕರನ್ನ.
ಎಲ್ಲಿ ನಮ್ಮ ಮನಿಗ್ ಹೋಗ್ತೀವಿ? ಒಂದ್ ತಿಂಗಳ ಮ್ಯಾಲ ಆಯ್ತು ನಮ್ ಹುಡುಗ ಹೆಣ್ಣು ನೋಡತ್ ಹೇಳಿ.
ಕೆಲ್ಸ ಹಂಗಿರ್ತಾವ್ರಿ, ನಿಮ್ದು ಒಂದೇ ಇರ್ತೈತಿ ಏನ್ರಿ?
ಅಯ್ಯ ನಿನ್ನ ಕೆಲಸ ಬರೇ
ನೋಡ್ರಿ, ಫೈಲ್ ಫೈಲ್ ತುಂಬಿಟ್ಟಿನಿ ಎಲ್ಲ.
ನೀ ಫೈಲ್ ಇದೇ ಮಾಡ್ತೀನಿ ಕೆಲಸಾನೇ. ನೀ ಫೈಲು ತುಂಬ್ಕೋತಿ, ನಿನ್ ಕಿಶೆನು ತುಂಬ್ಕೋತಿ. ನಾ ಅದು ಹೇಳಾಕತ್ತಿಲ್ಲ ನಿನಗ.
ಹಾ ರೀ,
ಹಾ, ಸಿಕ್ತ ಇಲ್ಲ ಇನ್ನ ನನ್ನ ಮಗನಿಗೆ?
ಸಿಕ್ಕೈತ್ರಿ ಕನ್ಯೆ ಇಷ್ಟು ಮಸ್ತ್ ಐತ್ರಿ, ನೋಡಿದ್ರೆ ಹುಚ್ಚ ಹುಚ್ಚ ಹಿಡಿಬೇಕು ನಿಮಗೆ.
ಹ್ಮ್ ಹ್ಮ್
ನಿಮಗೆ ಹುಚ್ಚ ಬಿಟ್ಟು ಹೋಗಿರ್ಬೇಕು.
ಇವ ಏನ್ ಇವ ಹುಚ್ಚ ಹಿಡ್ದೈತಿ, ಹುಚ್ಚ ಬಿಟ್ಟು ಹೋಗೈತಿ.
ಹುಡುಗಿ ದಂತದ ಗೊಂಬೆ ಆಗ್ಯಾಳ್ರಿ, ಚಂದ ಏನಂತಾರಲ್ಲ, ನಿಮ್ ಬಟ್ ಮುಡಿದ್ರೆ ಹಬ್ಬಟ್ ಮಾಡ್ಬೇಕ್ರಿ, ಆ ನಮ್ನಿ ಚಂದ ಅದಾಳ್ರಿ ಹುಡುಗಿ.
ಹ್ಮ್ ನಮಗ್ ಹೆಬ್ಬಟ್ ಮೂಡುದ್ ಬ್ಯಾಡ.
ಹಾ,
ಹಾ, ನಾವೇನ ತೊಗೊಂಬಂದ್ ಚಂದಕ್ ಕುಂದ್ರಸೋರ್ ಅಲ್ಲ. ನನ್ನ ಮಗನ್ ಚಂದ ನೋಡ್ಕೊಂಡ್ ಹೋದ್ರ ಸಾಕ್ ನನಗ.
ರಗಡ್ ಚಂದ ನೋಡ್ತಾವ್ರಿ, ನೀವು ನೋಡಿದ್ರ ಗಾಬ್ರಿ ಗಾಬ್ರಿ ಆಗ್ಬೇಕು ನೀವು.
ಹ್ಮ್ ಮತ್ತ ಏನಾರ ಐತಿ ಇಲ್ಲ ಹುಡುಗಿ ಮನಿದು?
ರಗಡ್ ಐತಿ ಬರ್ರಿ, ವರದಕ್ಷಿಣೆ ರಗಡ್ ಐತಿ.
ಹ್ಮ್ ಹಿಂಗ ಈಗ ದಮ್, ಈಗ ಬಿಸಿಲ್ ಬಾಳ ಹತ್ತಾಕತೈತಿ.
ನಾ ಸೆಟ್ ಮಾಡೀನಂದ್ರ
ಮನಿಗ್ ನಡಿ, ಒಂದ್ ಕಪ್ ಚಾ ಮಾಡ್ತೀನಿ, ಕುಡುದು ಹೇಳಾಕತ್ತ.
ಏ ಬ್ಯಾಡ್ರಿ, ನೀವು ಮನಿಗ್ ಹೋರಿ, ಪಟ್ನೆ ರೆಡಿ ಆರಿ.
ಹ್ಮ್ ಹ್ಮ್
ನಂದು ಅಲ್ಲಿ ಇನ್ನೊಬ್ಬರಿಗೆ ಮೀಟಿಂಗ್ ಐತಿ, ನಾ ಅಲ್ಲಿ ಮಾತಾಡ್ಕೊಂಡ್ ಬರ್ತೀನಿ, ಪಟ್ನೆ ಬರ್ತೀನಿ, ಹೋಗಮ್ಮ.
ಹ್ಮ್ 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 ಹೋಗೇ ಬಿಡು ನಾ ಹಂಗೆ.
ಇವತ್ ನೋಡಿ ಇವತ್ ಮುಗಿಸ್ಯಾರ, ಯಾದಿ ಮೇಲೆ ಶಾದಿ ಹಿಡ್ದು ಗಾಡಿ ಹಿಡ್ಸೇ ಬಿಡಮ್ರಿ.
ಆಯ್ತಾ, ನನ್ ಮಗನಿಗೆ ನಾನು ಫೋನ್ ಹಚ್ಚಿ ಕರ್ಸ್ಕೋತೀನಿ ಪಟ್ಟನೆ.
ಹಾ ಬಾಯ್ ಉರ್ದೊಂದಾಯ್ತು, ಇನ್ನು ಅವ್ರಿಗೆ ಹೋಗಿ ಏನು ಗಂಟೆ ಬೀಳ್ಬೇಕಲ್ಲ.
ಹೋಗ್.
ಓ ಅಲ್ಲೇ ಹರಿಯಾಗಿತ್ತು ನೋಡು, ನೋಡಿ ಬರಕ್ ನನಗೇನು ಯಾನಿ, ನಾನು ಪೆನ್ ಏನ ಬಿತ್ತಲ್ಲ. ಸರಿ ಆ ಕಡೆ ಹೋಗು.
ಯವ್ವ ಇದೊಂದ್ ಎಲ್ಲಿ ಹೋಗ್ಯದ ತಿರುಗಲಾಕ, ಇವಾರೇ ದಾರ್ಯಾಗ ಸಿಕ್ಕು ಹಿಂಗ್ ಹೇಳ್ದ ನೋಡನ್ ಫೋನ್. ಅಯ್ಯೋ ಫೋನ್ ಒಂದ್ ಮನ್ಯಾಗೆ ಬಿಟ್ಟು ಬಂದಿನಿ ನೋಡ್ ನಾನು. ಹೋಗಿ ಫೋನ್ ಹಚ್ಚಿ ಕರೆಸ್ತೀನಿ, ಅದ್ರ ಬರೀ ಹರಿಗ್ಯಾಡಾಕೆ ಹೋತದ ಹುಚ್ಚ ನಾನು ಹಾಟ್ಯಾವ ಇದು.
ಕಲ್ಲವ ಕಳ ಮಲ್ಲವ ಮಲ್ಲವ ಕಳ ಎಲ್ಲವ ಎಲ್ಲವ ಕಳ ಸಂಗವ, ಮದ್ವಿ ಒಂದ್ ಮಾಡಿಸ್ತೀನ್ರಿ ನಾ ಇವತ್ತ, ಮದ್ವಿ ಒಂದ್ ಮಾಡಿಸ್ತೀನ್ರಿ. ಅವನವನ ನನ್ನ ನಸೀಬ್ ಬಹಳ ಸುಮಾರು ಐತ್ರಿ. ಗಾಂಡು ಟೈಮ್ ಅಂತಾರಲ್ಲ ಅದು ನಂದ ನೋಡ್ರಿ. ನಾ ಇಡೀ ಊರ್ ಮಂದಿಗೆ ಮದ್ವಿ ಮಾಡಿಸ್ತೀನಿ, ಆದ್ರ ನನ್ಗಿನ 50 ಆದ್ರೂ ಇನ್ನ ಮದ್ವೆ ಆಗಿಲ್ರಿ. ಯಾಕ? ನನಗೊಂದು ಹುಡುಗಿ ಇಷ್ಟ ಆಗಿಲ್ಲ, ನನಗ್ ಸಟ್ ಆಗಂಗ ಇರ್ಲಿಲ್ಲಲ್ಲ. ಅಡಿ ಇವ್ರ ಮನ್ಯಾಗ ಒಂದಿಟ್ಟು ಮಾಡಿ ಅವ್ರಿಗೆ ಕರೆಕ್ಟಾಗಿ ಹೇಳ್ತೀನಿ, ಹುಡುಗ ಹಂಗದಾನ ಹಿಂಗದಾನ, ಒಟ್ಟ ಮಾಡಿ ಏನ್ರ ಮಾಡಿ ಮ್ಯಾಚ್ ಫಿಕ್ಸ್ ಮಾಡೇ ಬಿಡುದು ಇವತ್ತ. ಏನ್ ಮಾಡಾಕತ್ತಾರ? ಬಾ ಬಾ ಬಾ, ಏನು ಮನಿ ಇದು? ಒಳ್ಳೆ ತಿಂಡಿನೇ ಕಟ್ಟರ ಬಿಡಪ್ಪ.
ಅಯ್ಯ ಇವ್ರ ಚಂದ ಮಾಡ್ಲಿ ಪತ್ರೊಳಗಳು ಏನ್ ಹುಡುಗರವ ಈ ಓಣ್ಯಾಗ ವಜ್ಜೆ ಆಗ್ಬಿಟ್ಟಾವ ನೋಡ್ ಹುಡುಗರು. ಅಯ್ಯ ಇವ್ಕುರ ಏ ಯಪ್ಪ, ಅಯ್ಯ ನಿಮ್ಮ ನಿಮ್ಮ ಹುಚ್ಚನಾಯಿಗಳಿದ್ದಂಗ ಅದಿರಲ್ಲ ಯಾವ
ಇದು
ಏನಯ್ಯಪ್ಪ ಮುದುಕಾಗಿದೆ ಗೊತ್ತಾಕತ್ತಿಲ್ಲ ಎಟ್ಟದ್ ಬರ್ಸುದ ಯಾವ ಹುಡುಗರ್ನ ಮಾಡಿದ್ನ?
ನೀವೆಲ್ಲಿ ಕ್ಯೂಡ್ ಗಿಡ ಇದ್ದೀರತ್ ನಾ ಮಾಡಿದೆ ರೀ.
ದೇವ್ರ ಆನಿ ಕಿವಿ ಅಂತ ದೊಡ್ಡ ದೊಡ್ಡ ಕಿವಿ ಕೊಟ್ಟಿದ ನಮಗ. ಹೇಳ ಏನಾಯ್ತ? ಚಲೋ ಇದ್ರ ಒಳಗ್ ಬಾ, ಕೆಟ್ಟ ಸುದ್ದಿ ಇದ್ರ ಹೊರಗೆ ಹೋಗು.
ಚಲೋ ಸುದ್ದಿ ರೀ ಅಪ್ಪ.
ಹಾ ಹಂಗಾದ್ರ ಬಲಗಾಲ್ ಇಡು ಅಂತ ಅಂದಂಗ ಕುಡಿಯಾಕ ಏನ್ ತಗೋತೀರಿ ನೀರು?
ಆ ಸರ್ಬತ್ರಿ
ನೀರ್ ತಂದ್ ಕೊಡ್ತೀನಿ ಕುಡಿಯಂತ ಗಪ್ಪಿರು.
ಇಲ್ಲಾರ ಸರ್ಬತ್ ಕುಡಿಬೇಕಂದ್ರೆ ಏನು ಒಮ್ಮರೆ ಕಮಿಷನ್ ಅಂದ್ ಬಂದ್ರ ಸಾಕ. ಏನು ಮನಿ ಇದು? ಒಂದು 2 ಕೋಟಿ ನಿಂತಿರ್ಬೇಕು ಮನಿ ಇದು. ಕಮಿಷನ್ದಾಗ ವಸೂಲು ಮಾಡ್ಬೇಕನಾ?
ಮಾತಾಡೋ ಮಟ್ಟ ಇಸಿ ಸಿಸಿ ಸ ಕುಡಿ, ನಮ್ಮ ಮನ್ಯಾಗ ನೀರ್ ಕಲಿಯಾಗಿದಾವಪ್ಪ.
ಅದ್ ಹುಡುಗಿ ಕರಸ್ರಿ.
ಹುಡುಗಿನ ಆಮೇಲೆ ತೋರಿಸ್ತೇನಿ. ನಾನು ರೂಲ್ಸ್ ಇದ್ದು ಅವೆಲ್ಲ ಏನ ಹ್ಞೂ ಅಂದಾನು ಹುಡುಗ.
ಹುಡುಗ ಮಾಸ್ತರ ಏಕದಮ ಮಸ್ತ್ ಅದಾನ್ರಿ.
ನನಗ್ ಏಕದಮ್ ಮಸ್ತ್ ಬೇಡ, ನಾ ಹೇಳಿದ್ ರೂಲ್ಸ್ ಮತ್ತ ನಾ ಹೇಳ್ದಂಗ ಇರ್ಬೇಕವ ಹುಡುಗ.
ಹಂಗೆ ಅದಾನ್ರಿ ಅಪ್ಪ.
ನೋಡ್ರಿ, ದರ್ಶನ ನಂಗ ಬಾಡಿ ಇರ್ಬೇಕ, ಸುದೀಪಿನಂಗ ಹೈಟ್ ಇರ್ಬೇಕ, ಆಮೇಲೆ ಸಲ್ಮಾನ್ ಖಾನ್ ನಂಗ್ ಡ್ಯಾನ್ಸ್ ಮಾಡ್ತಿರ್ಬೇಕ, ಫಿಟ್ನೆಸ್ ಬಾಡಿ ಇರ್ಬೇಕ ಶಾರುಖ್ ಖಾನ್ ಗತೆ.
ಹಾ ಹಾ,
ಹಾ, ನನ್ನ ಮಗಳ ಹಂಗ ನೋಡಿದ್ರೆ ನೆದರ್ ನೆದರ್ ಹತ್ಬೇಕ ಮುಟ್ಟಿದ್ರ.
ಒಂದ್ಸಲ ತೋರ್ಸರ್ಲ ಮಗಳಿಗೆ.
ನಾ ಹಂಗ ಹಗ್ಲೆಲ್ಲ ಎಲ್ಲಾರ್ದ ಮುಂದೆ ರೆಡಿಯಾಗಿ ನಿಂದಲಕ್ಕಿ. ಹುಡುಗ ಬಂದ್ರ ಹುಡುಗ ಅಷ್ಟೇ ನೋಡ್ಬೇಕ ಆಕಿನ, ಬ್ಯಾರೆ ಗಂಡಸುರಿಗೆ ತೋರ್ಸಲ್ಲ ನನ್ ಮಗಳನ್ನ.
ಓಹೋ,
ಅಷ್ಟು ಚಂದ ಅದಾಳಕಿ. ಐಶ್ವರ್ಯ ರೈ ಈಕಿ ಮುಂದ್ 2 ನಂಬರ್.
ಹುಡುಗನ ಹಂಗೆ ಅದಾನ ಹೇಳ್ರಿ. ಹುಡುಗ.
ಹುಡುಗಂದು ವರ್ಣನೆ ಮಾಡಕ್ ಹೋಗ್ಬೇಡ್ರಿ ನೀವು. ಹುಡುಗನ್ ನೋಡಿದಾಗ ನಾ ಒಪ್ಕೋತೀನಿ, ನನ್ನ ಮಗಳ ಮುಂದೆ ಯಾರು ಇಲ್ಲ ಇಲ್ಲ.
ಹಾ,
ಅಷ್ಟು ಚಂದ ಅದಾಳ ನನ್ನ ಮಗಳ. ಆಕಿ ಅರ್ವಿ ಇಲ್ಲಿ ಇಲ್ಲಿ ಎಲ್ಲೂ ತರದಂಗ ಆಕಿಗೆ ದುಬೈದಿಂದ ತರಿಸ್ತೀನ. ಅಷ್ಟು ಚಂದ ಚಂದ ಅರ್ವಿ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋತಾಳ. ಬಳಿ, ಸರ, ಚಪ್ಪಲ್ಲ, ಒಟ್ಟ ಎಲ್ಲ ಮ್ಯಾಚಿಂಗ್ ಆಕಿಗೆ.
ಅಡ್ ತಿಂಡಿಲ್ಲ ಅದಾಳ್ರ ನಿಮ್ಮ ಮಗಳು
ಹಾ, ಆಕಿನದು ನೋಡ್ರಿ ಬಿಡುದನ ಇಲ್ರ ಆಕಿನ ಯಾರು. ಅದಕ್ಕ ಹಿಂಗಾಗಿ ಪರ್ಜು.
ಮೇಡಮ್ ಅರ. ಇಷ್ಟೆಲ್ಲ ಹೇಳಕತ್ತೀರ ಅಂದ್ರ ಸುಮ್ಮ ನನಗೆ ಮದುವೆ ಮಾಡಿಕೊಡ್ತೀರಿ ಏನ್ರಿ ಮಗ?
ಅಯ್ಯ, 3 ಕತ್ತಿ ವಯಸ್ಸಾಗೈತಿ ನನ್ನ ಮಗಳ, 18 ವರ್ಷ ಆಕಿನ ಮದ್ವಿ ಮಾಡ್ಕೊತಾನಂತ.
ಚಂದ ನೋಡ್ಕೋತೀವಿ.
ಯಪ್ಪ ನೋಡು, ಸುಮ್ಮ ಜಗಳ ಮಾಡ್ಬೇಡ ಇವತ್, ನಂಗೆ ಜಗಳ ಮಾಡೋ ಮೂಡಿಲ್ಲ ನನ್ನ ಮಗಳಿಗೆ.
ಆಯ್ತ್ರಿ, ಈಗ ಅವ್ರಿಗೆಲ್ಲ ಹೇಳಿನ್ರಿ, ಪಟ್ನೆ ರೆಡಿ ಹಾಕಾರ. ನೀವೆಲ್ಲ ನಾಷ್ಟ ಇಷ್ಟ ಮಾಡ್ಸ್ರಿ, ಅವಲಕ್ಕಿ, ಉಪ್ಪಿಟ್ಟ, ಜಾಮೂನ ಮತ್ತು ಕಾಫಿ ಹಾರ್ಲಿಕ್ಸ್.
ಅವ್ವ ಹಾ
ನನಗಂತೂ ಹಾರ್ಲಿಕ್ಸ್ ಬೇಕ್ರ.
ಹಾ, ಎಮ್ಮೆ ಹುಚ್ಚ ಬೇಡೇನು?
ಏನ್ ಮಾತಾಡ್ತೀರಿ ನೀವು? ಹುಡುಗಿ ಮದುವೆ ಆಗ್ಬೇಕಾ ಬೇಡ?
ಏನಿಲ್ಲಪ್ಪ, ನನ್ನ ಮಗಳ ಮದ್ವೆ ಮಾಡಿಸ್ತೀನಿ ಸಾಕ. ಇವತ್ ಗಂಡ ಯಾರು ಕರ್ಕೊಂಬ, ಚಂದಕ್ಕೆ ಚೋಡ ಮಾಡ್ತೀನಿ, ಚಂದಕ್ಕೆ ಕರಿ ಚಾ ಮಾಡ್ತೀನಿ.
ಛೇ, ಏನ್ರಿ ಹೆಂಗ್ರಿ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ರಿ, ಬಿಸಿ ಬಿಸಿ ಬರೀ ಚೂಡ ಗಿಡ ಕುದಿಯಾ ಸಿಗ್ತಾವ.
ಉಪ್ಪಿಟ್ಟದು ತಿಂತಾರಪ್ಪ, ಅದೇನ ಕಾಂಕ್ರೀಟ್ ಇದ್ದಂಗ ಉಪ್ಪಿಟ್ಟದು ತಿನ್ನಬಾರ್ದು. ಮಸ್ತಗೆ ಚೋಡ ಮಾಡ್ತೀನಿ, ಕರಿ ಚಾ ಮಾಡ್ತೀನಿ.
ಒಟ್ಟು ಏನ್ರ ಮಾಡ್ರಿ, ಪಟ್ನೆ ರೆಡಿ ಮಾಡ್ಸ್ರಿ ಮಗಳಿಗೆ, ನಾ ಹೋಗಿ ಬರ್ತೇನೆ.
ಮತ್ ಇನ್ನೊಂದ್ ಹೇಳ್ತೇನೆ, ಹುಡುಗಗ ಮಾತ್ರ ಕಂಪಲ್ಸರಿ ಗೌರ್ಮೆಂಟ್ ನೌಕರಿ ಇರ್ಬೇಕು. 25,000 ರೂಪಾಯಿ ಏನೋ ಪಗಾರ ಇರ್ಬೇಕು. ಅದ್ರಾಗ 1 ರೂಪಾಯಿ ಕಡಿಮೆ ಇದ್ರು ನಾನ್ ನನ್ನ ಮಗಳು ಕೊಡೋದಿಲ್ಲ.
35 ಹೇಳ್ರಿ ಪೇಮೆಂಟ್ ಏನು?
ಏ ಹಂಗಾದ್ರ ಚಲೋ ಆತ್ ಬಿಡಪ್ಪ. ಆಯ್ತು ತಗೋ, ಉಪ್ಪಿಟ್ಟ ಮಾಡ್ತೇನೆ ತಗೋಂಗಾರ.
ಆಯ್ತು ಬಲ್ರ.
ಹಾ, ಅದ್ರ ಜೊತೆ ಕೇಸರಿ ಬಾತ್ ಮಾಡ್ತೀನಿ.
ಏ ಮಾಡೋರ್ ನಂಗೆ ಇಷ್ಟ ರೀ, ಅದಕ್ಕೆ
ಹಾ, ಶುಗರ್ ಅದು ಐತೆ ನಿಂಗ?
ಜಾಸ್ತಿನೇ ಐತ್ರ ನಂಗೆ ಸುಗಾರ.
ಶಟದಿ ಹೋಗ.
ಮರ್ಯಾದೆ ಮನೆ ಸತ್ಯನಾಶ ಆಗ್ಲಿ ಇವ್ರ ಮನೆ ಈಗ ಆಗ್ಲಿ. ನೋನ ಹೊತ್ತರ ಆಯ್ತು, ಇವ್ರು ಇನ್ನ ಬರಾಕ್ತಾ ಇರಲಿಲ್ಲ. ಅವ್ರು ಹೇಳಿದ ಜಾಗಕ್ಕೆ ಬಂದ್ ನಿಂತೀನಿ, ನಾ ಫೋನ್ ಹಚ್ತೀನಿ ಅಪ್ಪ ಅವ್ರು. ಹಲೋ ಅಕ್ಕಾರ,
ಹೇಳಪ್ಪ.
ಎಲ್ಲಿದ್ದೀರಿ? ಬರ್ರಿ ಜಲ್ದಿ.
ಬರಾಕತ್ತೀನಿ ಇಡು ಮರ, ನೀ ಏನ್ ಜೀವ ತಿನ್ನಾಕತ್ತಿ? ಒಂದ್ ತಿಂಗಳ ಮ್ಯಾಗ ಹೆಣ್ ನೋಡಕ್ ಕರ್ಕೊಂಡ್ ಹೊಂಟಾನ. ಕಿರಿ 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 ಇಡು ಇಡು, ಬರಾತೀನಿ.
ಬರ್ರಿ ಬರ್ರಿ, ನೀವು ಹೇಳಿದ್ರ ಅಲ್ಲೇ ನಿಂತೀನಿ, ಬರ್ರಿ ಪಟ್.
ಬರ್ತೀನಿ ಇಡು.
ಏನ್ ಜಿಗಿದಾಡ್ತಾವ ಬರೀ ಹೆಣ್ಮಗಳು ಸಿಕ್ಕರು ಮರ ಹೆಣ್ಮಗಳು ನನ್ನ ಕೈಯಾಗ ಸಿಕ್ಕರು ಅವನು ಓಡ್ಸಾ ಹೊಡಿತಿದ್ದೆ ನಾನು. ಕುಂದ್ರನ್ ತಗೋ ಇಲ್ಲೇ.
ಬಾರೋ ನಿನ್ನ, ಬಡ ಬಡ ಬಾ.
ಯಾವ ಏನಾಯ್ತು ಹಿಂಗ್ಯಾ ಕರ್ಕೊಂಡು ಎಲ್ಲಿ ಹೊಂಟೇವಿ ಈಗ?
ಎಲ್ಲಿ ಹೊಂಟೇವ?
ಎಲ್ಲಿ ಹೊಂಟೇವಿ?
ಏನ್ ಎಲ್ಲಿ ಹೊಂಟೇವ? ಹೆಣ್ ನೋಡಕ್ ಹೊಂಟೇವ? ಬಂದೋನ್ ಹೆಂಗ್ ನೋಡು, ಪಲಿ ಪಲಿ ನೋಡು ನಿಂದು ಒಂದ್ ಜರ.
ಏ ಅವಾಗ ಹೇಳ್ಬೇಕಿಲ್ಲ, ನಾ ಬ್ಯಾರೆ ಅರ್ಬಿ ಹೊಸ ಅರ್ಬಿ ಹಾಕೊಂಡ್ ಬರ್ತೀರ ನೋಡಿ.
ನಿನಗೆ ಹೇಳಿಟ್ಟಿನಿಲ್ಲ, ನಡಿ ಶಾಲೆ ಅದಿ ಮನಿ.
ಟಿ ಶರ್ಟ್ ಮ್ಯಾಗ ಬಂದಿರಲ್ಲ, ಟಿ ಶರ್ಟ್ ಮ್ಯಾಗ ಅಂಗಿಡಿ ಹಾಕೊಂಡ್ ಬರ್ತಿದ್ಯಲ್ಲ,
ಹಾ ಹಾಕೊಂಡ್ ಬರ್ತಿದ್ದಿ ಅಂಗಿ. ಅವನಲ್ಲಿ ಒದರ್ಲಾಕತ್ತಾನ, ಫೋನ್ ಹಚ್ಚಿ ಒಂದ್ ಸೌಣ ಬ್ರೋಕರ ಮತ್ತ್ಯಾರು ರೊಕ್ಕ ಒಯ್ದಿದ್ದಲ್ಲ.
ಯಾರವ್ರ ಮುಂಜಾನೆ ಹೇಳ್ಬೇಕಿಲ್ಲ ನನಗೆ ಈಗ ಐದು.
ಹಾ ಬಾ, ಈಗ ಮುಂಜಾನೆ ಸಂಜೆಕ ನಿನಗೆ ಇದೇ ಮಾಡ್ಕೋತ ಕುಂದಿರ್ತೀನಿ. ಬಾ ನೋಡು ಹೆಂಗ್ ನಿದ್ದಿ ಮಾಡ್ಕೋತ ಕೂತಾನ.
ಓ
ಇಲ್ಲೇ ನಿದ್ದಿ ಮಾಡವ ಏನ್ ಕರ್ಕೊಂಡ್ ಹೋಗವ ನಮ್ಮನ?
ಎಷ್ಟೊತ್ತಾಗೈತ್ರಿ? ಅರ್ಧ ತಾಸ ಆಯ್ತ್ರಿ ಕೂತಿಲ್ಲಿ.
ಹಾ ಅರ್ಧ ತಾಸ ಆಯ್ತು, ನಡಿ ಇನ್ ಬಡಗನಿ.
ಬರ್ರಿ. ಓ ಅಕ್ಕಾರ, ಇವ್ಯಾರ್ರಿ ಇವ? ಕೂದ್ಲ ತುಂಬಾ ಹೋಗ್ಯಾನ.
ಇವ ಯಾರ?
ಹಾ ರೀ,
ಏಯ್ ನಿನ್ನ ಚಂದಾಗಿ ನೋಡಿ ಇಲ್ಲ ಫೋಟೋ ನನ್ನ ಮಗಂದು.
ಹಾಫ್ ಸೈಜ್ ಫೋಟೋ ಇದ್ದು ಅಲ್ರಿ ನೋಡ್ಲಿಲ್ಲ.
ಹಾಫ್ ಸೈಜ್ ನನ್ನ ಮಗ ಅದಾನ.
ಅದು ಮೊದ್ಲಿನ ಫೋಟೋ ಈಗ
ಹಾ ಇವನಿಗೆ ಈಗ ಹೆಣ್ ತೋರ್ಸುದು ನೀ.
ಏ ಫೋಟೋ ಈಗದ್ ಕೊಡ್ಬೇಕ್ರಿ. ಏರ್ ಬರ್ರಿ ನಡಿತೈತಿ.
ಹಾ
ಏನ್ ಮುದುಕಾಗ್ಯಾನ್ರ?
ಹೌದೇಪ್ಪ? ಯಪ್ಪ ಇನ್ನ ಎಲ್ಲೇರ ಐತೋ ಮರಾಯ ಮನಿ?
ಇದೇ ಮನಿ ರೀ,
ಇದು ಮನಿ.
ಯವ್ವ ಎಂತದೈತೋ ಯವ್ವ ಮನಿ.
ದೊಡ್ಡ ಬಿಲ್ಡಿಂಗ್ ಐತ್ರಿ. ನಿಮ್ಗದ್ಲಿ ಹೆಂಗ್ ಜೋಪಡಿ ಪಟ್ಟಿ ಇದ್ದಂಗಿಲ್ಲ.
ನಡ್ರಿ ನಡ್ರಿ, ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಕೊಡ್ತೀನಿ ನಡ್ರಿ ನಾ ನಿಮಗ್ ನಡ್ರಿ.
ಕಾಸು ಬರ್ರಿ.
ಹಾ ಹಾ ಬರ್ತೇವ್ರಿ. ನೀವು ಸಾವಕಾಶ ದೋತ್ರ ಉಚ್ಚಿತ್ರಿ. ಕುಲ್ಲನೇ ಐತಿ ಬಾಗ, ನಡಿ ಒಳಗ್ ಎಟ್ಟ ಬಾರಸ್ತಿ ಅದು.
ನಂಗ ಬಟನ್ ಹಿಡಿ ನೋಡಿ ಬಾಳ ಇಷ್ಟ ರೀ.
ನಿನಗ್ ಬಟನ್ ಹೊಡಿದ್ ಇಷ್ಟ, ಅದ್ ಕೊಳ್ಳಾಗೆ ಹಾಕೊಂಡ್ ಅಡ್ಡಾಡ್ಬೇಕಿಲ್ ಮತ್ತ.
ಬರ್ರಿ ಬರ್ರಿ, ನಮ್ದೇ ಮನಿ ಇದೆ ಎಲ್ಲ.
ಏ ಬಲಗಾಲ್ ಇಟ್ಟು ಬಾರು ಓ ನೀನು. ಅಯ್ಯ ಕುಂದ್ರಿ, ನೀ ಕುಂದ್ರು. ಯಾರು ಕಾಣಲಾಗ್ಯಾರಲ್ರಿ?
ಬರ್ತಾ ತಡಿ, ಕುಂದ್ರಿ.
ಹೌದ್ರಿ.
ಏ ಕಿಸಬಾಯ್, ಮಂದಿ ಎಲ್ಲಾರ ಮನೆ ಇರ್ತಾರ. ಓ ಮೇಡಮ್ ಅರ, ಮೇಡಮ್ ಅರ ಬರ್ರಿ.
ಯಾರವ್ರ? ಬ್ರೋಕರ್ನ
ಹಾ ರೀ, ನಾನೇ ರೀ. ಮನಿ ಹಂಗೈತ್ ನೋಡ್ರಿ.
ಯಾರ ಬಂದವ್ರು?
ಮನ್ಗೊಂಡು.
ನಾವೇ ಬರ್ರಿ.
ಏನಪ್ಪ ಬರ್ತೇನೆ.
ಹಾ ಆರಾಮದಿರಿ?
ಆರಾಮದಿ?
ಹ್ಞೂ ಅಯ್ಯ ಆರಾಮದಿ, ನೀವು ಆರಾಮದಿರಲ್ಲ?
ಹಾ ಆರಾಮದಿ. ಆರಾಮದಿಯಪ್ಪ?
ಹಾ ಆರಾಮ.
ಹಾ ಅನ್ನಂಗ ಈಗ ಮದ್ವೆ ಗಂಡ ಎಲ್ಲ
ಇವ್ರಿ ಸ್ವಲ್ಪ ಸಾತದನ್ನ ಹೇಳ್ರಿ, ನಡೆಸ್ಕೊರಿ. ಆಮೇಲೆ ನಿಮಗೆ ದಮ್ ಮಾಡ್ತಾನ.
ಏನಾಯ್ತ್ರಿ? ಏನ ಕೇಳಾಕತ್ತಾರಲ್ರಿ?
ಏನಿಲ್ಲ ಏನಿಲ್ಲ,
ಏನಿಲ್ಲ ಹೇಳ್ರಿ ಯಾಕ ಅವ್ರದ್ದು
ಏನಿಲ್ರಿ?
ಅವ್ರದ್ದು ನಮ್ದು ಒಂದ್ ಸ್ವಲ್ಪ ನಿಮ್ದು ಅವ್ರು ಹೋದ್ಮೇಲೆ ಹೇಳ್ತೀನಿ.
ಹೌದ್ರಿ. ಯಾರು ಗೊತ್ತು ಏನು ಮಾತಾಡ?
ಇಲ್ಲ ರೀ, ಜಮಿ ಬ್ಯಾಟ್ರಿ ಮತ್ತೆ ಪೈಲ್ವಾನ್ ಅಕ್ಕಾನ
ಏನಕ್ಕ ನಮ್ಮ ಕೂಡ ಜಂತಾಗ್ಯಾನ
ಹುಡುಗಿನ
ಹುಡುಗಿನ ತೋರಿಸ್ಬೇಕು. ನೀವೇನ ಚಾ ಮತ್ತೆ
ಒಂದ್ ದಿವ್ಸ ನೀರ್ ಕೊಟ್ಟು ಬಿಡ್ರಿ ಸಾಕು, ಮತ್ತೇನ್ ಬ್ಯಾಡ.
ನೀರಷ್ಟ? ಅವ್ರ ನೀರು ಅವ್ರ ಮನ್ಯಾಗ ನೀರು ಇಲ್ಲ ಏನ?
ತುಂಬ ಅವ್ರಿ ಏ ಹೇಳಾಕತ್ತೀರಲ್ಲ ಏ ಯವ್ವ, ಎದಿಗಿರಿ ಹೊಡ್ಕೊಂಡಿ ಮನಿ ನೋಡಿ.
ಅಯ್ಯ ಹಿಂಗ್ಯಾಕ್ ಮಾಡ್ತೇಪ, ನೋಡಾಕತ್ತೀನಿ ಚಂದಾಗಿ. ಅಯ್ಯ ಎದಿ ಹೊಡ್ಕೊಂಡಿ ಅದು ಹೊಡ್ಕೊಂಡಿ.
ಸ್ವಲ್ಪ ಸಾವಕಾಶ ಕೊಡ್ರಿ, ರೇಷ್ಮೆ ಸೀರೆ ಏನೋ ಉಟ್ಕೊಂಬಂದಿರಿ ಏನೋ.
ಹಾ ಹೌದ್ ಹೌದ್, ಇಲ್ರಿ ಹಂಗೇನಿಲ್ಲ ಕುಂದ್ರಿ.
ಹಾ, ಎಲ್ಲ ಚಲೋನ ಹಾಕೊಂಬಂದಿರಿ ಎಲ್ಲ.
ಹಾ ಎಲ್ಲ ಎಲ್ಲ ಬಂಗಾರದದಾವ್ರಿ, ಇನ್ನ ಅದಾವ್ರಿ.
ಎಲ್ಲ ಮಂದಿ ಅದಾವ್ರಿ.
ವಜ್ಜ ಹಾಕದ್ ಕೊಳ್ಳ ಅಂತ ಹೇಳಿ ಬಿಟ್ಟು ಬಂದೀನ್ರಿ ನಾ.
ನನ್ ಮಗಳಿಗೆ ಹಾಕ್ತಾರ.
ಹಾ ಎಲ್ಲ ನನ್ ಸಸಿಗೆ ರೀ, ಎಲ್ಲ ಅವ್ರಿಗೆ ರೀ.
ಅವ್ರ ಹಾಕೊಂಡಿದ್ಯಲ್ಲ ನನ್ ಮಗಳಿಗೆ ಹಾಕ್.
ಏ ಯವ್ವ, ನಿಮ್ಮ ಮಗಳಿಗೆ ಹಾಕ್ತಾರ, ನಿಮ್ಮ ಮಗಳ ಕರ್ಸು ಬರೀ. ನಿನ್ನ ಮಗಳ ಹಂಗದಾಳ ಹಿಂಗದಾಳ, ನಿನ್ನ ಮಗಳ
ಮನ್ಯಾಗ ಗ್ಲಾಸ್
ಹ್ಮ್ ಹ್ಮ್
ಮಚಡಿಯಾರ ತೋರ್ಸು ನಮಗ.
ನನ್ನ ಮಗಳ ಐಶ್ವರ್ಯ ರೈ ಆಗ್ಯಾಳ ಹೇಳಿದ್ನ.
ತಂದು ತೋರ್ಸರ ತೋರ್ಸ್ರಿ ಒಂದ್ಸಲ ರೀ ಜಲ್ದಿ.
ತಂದ ತೋರ್ಸಾಕ ಅದ್ನೇ ನೀನ್ ಇದನ್ನ ಮಾಡಿ ಏನೋ.
ಏ ಹುಡುಗ ಬಂದಾಗ
ಅಲ್ರಿ ಮತ್ತ ಹುಡುಗಿನ ಕರಿತೀರೇನ?
ಹಾ, ಕರ್ಕೊಂಡ್ ಬರ್ತೀನಿ ಬೇಕಾ?
ಹಾ ಕರ್ಕೊಂಡ್ ಬರ್ರಿ, ತಡ ಆಗೈತ್ರಿ ಬಾಳ.
ಅಂದಂಗ್ರಿ ನನ್ ಮಗಳಿಗೆ ಬಾಂಡೆ ತಿಕ್ಕೋದು ಕಸ ಹೊಡ್ಗೋದ್ ಬಿಟ್ರಿ ಇನ್ನೂ ಬರಲ್ರಿ.
ಹಾ ಅಯ್ಯ ಅದನ್ನು ನಿಮ್ ಮಗಳಿಗೆ ಅದನ್ನು ಹಚ್ಚಂಗಿಲ್ಲ, ನಾ ಎದಕ್ ಅದೇನ್ರಿ?
ಅಂದ್ರ ರಾಣಿಗತೆ ಇಟ್ಕೋತೀರಿ.
ಅಯ್ಯ ತಳಗ್ ಹೇಳಿದ್ರ ಮಣ್ಣ ಹಾಕದತ್ತೀನ್ರಿ ನಿಮ್ ಮಗಳಿಗೆ ನಾ.
ಹಾ, ಅಕ್ಕಿ ನಡ್ದಾಡಕನು ಇದು ಹೆದರ್ತಾಳ್ರಿ ಅದ್ರ ಸಂಬಂಧ.
ನಾ ನಿಮ್ಮ ಮಗಳಲ್ರಿ ಆಕಿ ಇನ್ನ, ನಮ್ಮ ಮಗಳ್ರಿ ಆಕಿ ಇನ್ನ, ನಮ್ಮ ಮನಿಗ್ ಬಂದಿಂದ.
ಹಾ, ಅಂದ್ರ ಇವ ನನಗ್ ಮಗ ಏನ್ರಿ?
ಹಂಗ ಹೆಂಗ್ರಿ ಹೇಳ್ರಿ ನೋಡು ನೀವು.
ಅಲ್ಲ ಕೇಳಿದ್ನಲ್ರಿ.
ಈಗ ಮಗಳ ಸೊಸಿನ ಮಗಳ ತರ ನೋಡ್ಕೋಬೇಕ್ರಿ.
ಹಾ ಹಾ, ಹಿಂಗಂದ್ರಿ.
ಹಾ ಹಂಗ ಹೇಳಾಕತ್ತೀನಿ ನಿಮಗ.
ಸ್ವಲ್ಪ ನನಗೂ ತಲಿ ಹಗರ್ ಇಲ್ಗಪ್ರಿ, ನಮ್ ಗಂಡನು ಮತ್ತ ಅಲ್ಲಿ ಮಿಲ್ಟ್ರಾಗ ಇರ್ತಾನ್ರಿ, ಹಿಂಗಾಗಿ ನಮ್ದು ಬಾಳೆ ವಜ್ಜ ಆಗ್ಬಿಟ್ಟೈತ್ರಿ.
ಹೌದ್ ಹೌದ್ರಿ. ಹಾ ಹೇಳ್ಯಾರಿ ಹೇಳ್ಯಾರಿ ಅಣ್ಣಾರ್ ಎಲ್ಲಾ ಹೇಳ್ಯಾರ, ಆ ಬ್ರೋಕರ್ ಹೇಳ್ಯಾರ.
ಏ ಹೇಳ್ತಾರ್ರಿ ಅವ್ರ ಹೇಳುವಟ್ಟೆ ಎಲ್ಲಾ ತಗೊಂಡ್ಬಿಟ್ಟಿರ್ತಾರ್ರಿ, ಹೇಳ್ಬಿಟ್ಟಿರ್ತಾರ್ರಿ.
ಹಾ ಅದ್ ಅಂತದಕ್ ನಂಬರ್ 1 ರೀ ಅವ್ರು. ಇಲ್ಲ ಅಯ್ಯ ನೋಡ್ರಿ ನೀವು ಹೆಂಗ್ ನೋಡ್ಕೋತೇವ್ ನಾವ್, ನೀವೇ ಅನ್ಬೇಕು ಯವ್ವ ನಾ.
ಅಂದಂಗ ನಮ್ ಮಗಳಿಗೆ ಬಾಳ್ ಚಂದ ನೋಡ್ಕೋಬೇಕ್ರಿ. ಮತ್ತ ಎಲ್ಲಿ ಕುಂಡಿರ್ತಾಳ ಅಲ್ಲಿ ಆಕಿಗೆ ಇಷ್ಟಿಷ್ಟ ದೊಡ್ಡ ಸ್ಟೂಲ್ ಹಾಕ್ಬೇಕ್ರಿ. ಹಾ, ಮತ್ತ ಕಾರ್ ಗಾಡ್ಯಾಗ ಹತ್ತಿಸ್ಬೇಕಂದ್ರ ಬಾತ್ರೂಮ್ನಾಗ ಸ್ಟೂಲ್ ಇಟ್ಟಿರ್ತಾರಲ್ಲ ಜಳಕ ಮಾಡಾಕ, ಅಂತ ಸ್ಟೂಲ್ ಇಡ್ಬೇಕ್ರಿ ಗಾಡಿ ಮ್ಯಾಗ ಹತ್ಬೇಕಂದ್ರ.
ಹ್ಞೂ ಹ್ಞೂ ರೀ.
ಮತ್ತ ಬೈಕ್ ಮ್ಯಾಗ
ಸೂಕ್ಷ್ಮ ಅದಾರ ಅಂತ ಹೇಳಾಕತ್ತಾರ ಅವರು.
ಹಾ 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 ಹಿಂಗ್ರಿ ಹಿಂಗ್ರಿ.
ಹೇಳಾತೇನ್ ಗಪ್ರಿ.
ಹಾ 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 ಹಾ
ಆಮೇಲೆ ಹಿಂದ ಬೈಕ್ ಮ್ಯಾಗ ಅದು ಕುಂದ್ರಸ್ತಿರಲ್ಲ, ಹಿಂದ ಇದು ಕೆಬ್ಬಣದ ಇದ್ರ ಬರ್ತೈತಲ್ರಿ.
ನೀವು ತಲೆನೇ ಕೆಡ್ಸ್ಕೊಬೇಡ್ರಿ. ಸಾಗೋಣಿ ಟೇಬಲ್ ಮಾಡಿಸ್ತೀನ್ರಿ ಅವ್ರಿಗೆ, ಇಷ್ಟಿಷ್ಟ ಎತ್ತರ ಮಾಡಿಸ್ತೀನ್ರಿ, ತಲೆನೇ ಕೆಡ್ಸ್ಕೊ.
ನಾ ಹೇಳುದ್ ಕೇಳ್ರಿ ಇಲ್ಲಿ. ಹಂಗಲ್ರಿ ಬೀಗ್ರ ಕೇಳ್ರಿ ಇಲ್ಲಿ.
ಹಾ ಹ್ಮ್
ಏ ಬೀಳ್ ಬಿಡ್ರಿ ಹುಡುಗ.
ಅಯ್ಯ, ನಮ್ ರೂಲ್ಸ್ ಎಲ್ಲ ಹೇಳ್ತೀನ್ರಿ, ನೀವ್ ಹೇಳ್ ಬಂದಿಲ್ಲ, ರೊಕ್ಕ ತಗೊಂಡಿ ಗಪ್ ಕುಂದ್ರು ಯಪ್ಪ ಹಣಮಪ್ಪ, ಗೊತ್ತಾಕತ್ತಿಲ್ಲ ನಿನಗ?
ಹಾ ಮಾತಾಡ್ರಿ
ಏನು ಹಿಂಗ್ ಭಯ ಆಕತ್ತಾಳ.
ಹುಡುಗಿ ಎತ್ತರ ಇರ್ಬೇಕು ನಮ್ಗೆ.
ಇಲ್ಲ, ನನ್ ಮಗಳಿಗೆ ಹೆಂಗೈತ್ರಿ, ನಿಮ್ಮ ಮಗ ಮುಂದ ಕುಂಡಿರ್ತಾರಲ್ಲ ಗಾಡಿ ಹೊಡ್ಯಾಕ, ಹಿಂದ ಕೆಬ್ಬಣದು ಶೆಳಿ ಮಾಡಿಸ್ರಿ, ಹಿಂದ ಅಂತ ಬೇಕ್ರಿ ನನ್ನ ಮಗಳಿಗೆ.
ಹಾ ಹ್ಞೂ ಹ್ಞೂ ರೀ.
ಬಂದವು ಇವು ಪತ್ರೋಳಿಗಳು ಯಾವಾಗ ಹೊಕ್ಕವನ ಇವು. ಚಾ ಕುಡ್ದು ಇವು ಸಂಡ ಸತ್ಕೊಂಡು ಓಡ್ ಹೋಗ್ಬೇಕು, ಹಂಗೆ ಮಾಡ್ತೇನೆ ಇವಕ್ಕೆ. ಹೊಕ್ಕಿನಿ ಅವ್ರಿಗೆ ತಡಿ, ಹಂಗ ಹೋಗಂಗಿಲ್ಲ, ಮುಸುಗ್ ಹಾಕೊಂಡು ಹೊಕ್ಕಿನಿ ನಾ, ಯಾರಂತ ಗೊತ್ತಾಗ್ಬಾರ್ದು ಅವ್ರಿಗೆ. ಹಾ
ಜಲ್ದಿ ಕರ್ರಿ ನಿಮ್ಮ ಮಗಳಿಗೆ.
ಸವಿತಾ, ಯಾವ ಮಗಳ ಬಾರ್ವಾ.
ಆವ ಬಂದವೆ.
ಚಾ ಕಾಸ್ಕೊಂಡ್ ಬಾರ್ಮ, ಹಾಲ್ ಬಾಳ್ ಹಾಕ್ಬೇಡ, ಹಂಗೆ ಬಾ.
ಹ್ಮ್ ಹ್ಮ್
ನನ್ ಮಗಳು ಬಂದ ನೋಡಿ. ಓ ಕೊಡುವ ಕೊಡುವ,
ಅಲ್ರಿ ನಾವು ಹುಡುಗಿ ಕರಿ ಅಂದೇವ್, ಹುಡುಗಿ ತಂಗಿಗ ಅಲ್ರಿ.
ನಿಮ್ಮ ಮಗಳಲ್ರಿ.
ಇದು ತಗೋರ್ ಚಾ, ನಾ ಹೇಳ್ತೇನೆ ಹುಡುಗಿ.
ಹಾ ತಗೋ.
ಚಾ ತಗೋ ಚಾ. ನನ್ ಮಗಳ ತಗೋರ್, ನನ್ ಮಗಳು. ಯೋ ನಾವ್ ಅಲ್ಲಿ ನಾವ್ ತಗೋ.
ಕುಂದ್ರವ.
ಏನು ಹುಡುಗಿ ಕೈ ಬಂದಾಗದ
ಮತ್ ಇದ್ರಿ ಹುಡುಗಿನ ಕರೆಸ್ ನಿಮಗ್ ಸ್ವಲ್ಪ ಏನಾರ ಡ್ಯಾನ್ಸ್ ಅದು ಮಾಡೋದದು ನೋಡ್ತೀರೇನು? ಯಾವ ಮಗಳ ಡ್ಯಾನ್ಸ್ ಅದು ಮಾಡ್ತೀನೋ ನೀಟ?
ಈ ಹುಡುಗಿ ಬ್ಯಾಡ್ರಿ, ನಮ್ ದೊಡ್ಡ ಹುಡುಗಿ ಬೇಕ್ರಿ.
ದೊಡ್ಡ ಹುಡುಗಿನ ಕರೆಸ್ತೇನ್ರಿ, ಅವ್ರಿಗೆ ಡ್ಯಾನ್ಸ್ ಅದು ನೋಡ್ರಲ್ಲ ಐತಿದತ್ತ.
ಹಿಂಗ್ರಿ ಡ್ಯಾನ್ಸ್ ಬ್ಯಾಡ್ರಿ, ಹಾಡ ಹಾಡಸ್ರಿ ಚಂದ ನೋಡು.
ಎಲ್ಲಾ ಮಾಡ್ತಾಳ್ರಿ, ಹಾಡ್ಕೊಂತನ ಡ್ಯಾನ್ಸ್ ಮಾಡ್ತಾಳ.
ಮಾಡ್ತಾರ
ಹಾಡ್ಕೊಂತನ ಒಂದು ಡ್ಯಾನ್ಸ್ ಮಾಡ್ಲಾ?
ಯಾವ ಹಾಡು ಹಾಡ್ಲಿ?
ನಿಂಗೆ ಯಾವ್ದು ಬೇಕಂದ್ ಮಾಡು, ಚಂದಂದ್ ಮಾಡು. ಅವ್ರ ಮುಂದೆ ಮರ್ಯಾದೆ ತೆಗಿಬೇಡಲೇ ಚುಮುಳ್ ಅಂತಕ್ಕೆ ನಿನ್ನ ಹಿಂದಾಗಡ. ಮತ್ತೆ ಇನ್ನೊಂದು ಡ್ರೆಸ್ ಚಪ್ಪಲ ಕೊಡ್ತೇನೆ ಚಂದ. ಡ್ಯಾನ್ಸ್ ಮಾಡಮ್ಮ, ಚಂದಂದ್ ಮಾಡು.
ಹೆಂಗ್ ಮಾಡ್ಲಿ?
ನಿಂಗೆ
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ, ನಿನ್ನ ಮೇಲೆ ಇಟ್ಟೆನಲ್ಲ ಜೀವ, ಅಭಿ ಪಿಕ್ಚರ್ ಬಾಕಿ ಐತಿ. ಶಿವ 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 ಶುರುವಾತಪ ಬಿಸಿ ಅನುಭವ.
ಏನು
ಅವ ಸಾಕ.
ಹಾಕೋರಿ.
ಇನ್ನೊಂದ್ ಮಾಡವ, ಇನ್ನೊಂದ್ ಮಾಡಸ್ಲೇನ್ರಿ?
ಬ್ಯಾರೆ ಹುಡುಗಿ ಬ್ಯಾಡ್ರಿ, ನಿಮ್ ದೊಡ್ಡ ಮಗಳು ಕಳ್ಸ್ರಿ.
ಹುಡುಗಿ ಕರಸ್ರಿ, ಏನ್ ಸಣ್ಣ ಹುಡುಗಿ ಕರ್ಸಿರಿ?
ಏನೋ
ಹುಡುಗಿ ಕರ್ರಿ ಜಲ್ದಿ ಹುಡುಗರು.
ಆಕಿ ಧ್ವನಿ ಧ್ವನಿ ಅಷ್ಟ್ ಕೇಳ್ತೇರಿ.
ಟೈಮ್ ಐತೆ, ನಾವ್ ಕೆಲ್ಸಕ್ಕೆ ಹೋಗ್ಬೇಕ್ರಿ, ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾವು.
ಯೋ ಒಂದ್ ಹಾಡ ಬಾಳ್ ಹಾಡಿರ್ತದ.
ಈಗೇನ್ ಧ್ವನಿ ತಂದು ನಮ್ಗೇನ್ ಬೇಕಾಗೈತ್ರಿ?
ಸಾಕ್ರಿ, ಹಾಡ ಡ್ಯಾನ್ಸ ಎಲ್ಲ ನೋಡಿದೇವ್ರಿ ನಾವು.
ಈ ಸಣ್ಣ ಹುಡುಗರು ನಮ್ಮ ಮನೆಗೆ ದಿನ ಮಾಡ್ತಾ ಇರ್ತಾವು.
ಹುಡುಗಿನ ಮದುವೆ ಆಗೋ ಹುಡುಗಿನ ಕರೀ ನಿನ್ನ.
ಇನ್ನೊಂದ್ ಕೇಳ್ರಿ, ಬಾಳ್ ಚಂದ ಹಾಡ್ತಾಳ್ರಿ ಧ್ವನಿ. ಸರಿಗಮಪ ಆಡಿಷನ್ 2 ನಂಬರ್ ಸೆಲೆಕ್ಟ್ ಆಗಿ ವಾಪಸ್ ಬಂದಾಳ್ರಿ. ಹಾಡು ಕುಂತ ಹಾಡು ಚಂದ ಕುಂತ.
ಕುಂತ ಹಾಡ್ಲಿ?
ಇದು ದಾಟಿ ಹೊರಗ್ ತೆಗದ ನಿನ್ ಧ್ವನಿ ಕೇಳಿ ಇಂಪ್ರೆಸ್ ಆಗಿರ್ಬೇಕು ಅವ್ರು, ಅಷ್ಟು ಚಂದ ತೆಗದ್ ಕೇಳಿಸ್ಕೊರಿ. ನನ್ ಮಗಳು ಬಾಳ್ ಚಂದ ಹಾಡ್ತಾಳ್ರಿ.
ನೀನ್ ನೋಡ್, ಹಾಡು ಹಾಡು ಹಾಡು.
ಹಾಡು ಹಾಡು ಚಲೋದ್ ಹಾಡು, ಮುಸುಕ್ ತೆಗದ್ ಹಾಡು.
ಎದ್ರ ಹಾಡ್ಲವ?
ಇರ್ಲಿ ಬಿಡ, ಹಂಗೆ ಹಾಡು, ಹಂಗೆ ಹಾಡು.
ಹಂಗ ಹಾಡ್ಲಿ?
ಹಾ.
ಪ್ರೀತಿಯ ಪರಿವಳ ಹರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ.
ಏನು ಹೆಂಗ್ ನೋಡ ಹಂಗೆ
ಪ್ರೀತಿಯ ಪರಿವಾಳ ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ.
ಏ ಏನ್ ಮಾಡ್ತಿ ಯಾಕ?
ಮರಿ ಅಂದರಂಗ ಮರೆಯಲಿ ಗೆಳೆಯ, ಮರಿ ಅಂದರಂಗ ಮರೆಯಲಿ ಗೆಳೆಯ, ಮರ್ತಾಳೆನೋ ಗೆಳೆಯ, ಮರ್ತಾಳೆನೋ ಗೆಳೆಯ.
ನೋಡ್ರಿ ಹೆಂಗ್ ಹಾಡ್ತಾಳ್ರಿ ನನ್ ಮಗಳ.
ಏನ್ ನಾಟಕ ಮಾಡತ್ತಿ? ಏನ್ ಮಾಡ್ತೀರಿ ನೀವು?
ನೋಡ್ರಿ ನೋಡ್ರಿ,
ಏನು ಯಪ್ಪ ಇದು.
ಈಗ ಬೇಡ್ರಿ, ಹುಡುಗಿನ ಕರ್ಸ್ರಿ ಪಟ್ನೆ.
ತಡಿಯಪ್ಪ ತೋರಿಸ್ತಾನೆ ಹುಡುಗಿನ ಎಲ್ಲಿ ತೋರಿಸ್ಲಿ. ಈಗ ನನ್ ಮಗಳ.